ನಮಸ್ಕಾರ ಎಲ್ಲರಿಗೂ. ಎಲ್ಲರಿಗೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ಲಾಗ್ ಶುರು ಮಾಡಾಕತ್ತೇನಿ. ಟೈಮು ಮೂರು ಹದಿನೈದು ಆತ. ಅಯ್ಯಪ್ಪ, ಎರಡು ಹದಿನೈದಕ್ಕೆ ಹತ್ತಕ್ಕೆ ಇದ್ದೇನೆ. ಇಲ್ಲಿ ಕುಂಕುಮ ಇಟ್ಟು ಒಂದಿನ. ಇವತ್ತಿನ ಲಾಗ ಹೆಂಗಿರ್ತೈತಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಜರ್ನಿ ಲಾಗ್ ಆಗಿರ್ತೈತಿ ಇದು. ಖಂಡಿತ ಇವತ್ತಿನ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಪೂಜೆ ಮಾಡ್ತೀನಿ, ಪೂಜೆ ಮಾಡ್ಕೊಂಡು ಮತ್ತೆ ಸಿಗ್ತೇನೆ. ವಿಡಿಯೋ ಶುರು ಮಾಡಿವ.
ಬ್ಯಾಟ್ರಿ ಒಂದೈತ್ನವ ಇಲ್ಲಿ?
ಹಾಂ, ನಾ ಬಳಿ ಇಲ್ಲ ನಂದು.
ಬ್ಯಾಟ್ರಿ ಒಂದೈತ್ನ?
ಅದಾವಲ್ಲ, ಯಾರ್ದಾವ?
ಎಲ್ಲ
ಬಳಿನ್ ತಕೊಂಡ್ ಐತಿ.
ಒಂದು ಹತ್ತು ಮನೆ ಐತ್ನ?
ಹಾಂ.
ಬ್ಯಾಟ್ರಿ ಅದು ಇಟ್ಕೊಂಡು ಹೋಗತ್ತೆ ಮುಕ್ಕರ.
ಹ್ಞೂ.
ಬರೀ ಫ್ರೆಂಡ್ಸ, ಹೋಗ್ಬರ್ನಂತ. ಎಲ್ಲರೂ ಹ್ಯಾಪಿ ಜರ್ನಿ ಹೇಳೇ ಹೇಳ್ತೀರಿ. Thank you ನಿಮಗೆಲ್ಲರಿಗೂ. ಬಳಿ ಇದ್ರಾಗ ಇಟ್ಟಿದ್ನಿ, ಬಳಿ ಹಾಕೋತೀನಿ. ನಮ್ಮ ಮನೆಯವ್ರು ಬೈಯಾಕತ್ತಾರ ಟೈಮ್ ಅಂತಂದು. ಗಂಡ್ಮಕ್ಳದೇನ್ರಿ, ಎದ್ದು ಬಿಡ್ತಾರೋ. ಹೆಂಗಸರ್ದು ಹಂಗಿರಂಗಿಲ್ಲ. ಇದ್ರೊಳಗೆ ಕಾಜಿನ ಬಳಿ ಇದಾವಪ್ಪ. ನೆನಪು ನೆನಪು ಮಾಡಕ್ ನಂಗೆ ನೆನಪು.
ನಾ ಏನು ಮಾಡಿ? ಏನು ನೆನ್ಪು ಮಾಡೋದು?
ಅದ್ರ ಮ್ಯಾಗ ಏನಾರ ಹುಯ್ ಅಂತ ಹೇರಿ ಮತ್ತು ಎಲ್ಲಾರ ಅದು ನಿನ್ನ ಪಕ್ಕಡ್ಲೆ ಹೆಚ್ಚಿಗೆನೆ ಬಂದ. ಬೈಬೇಡ, ಬೈ ಬರ್ದಂಗಿಲ್ಲ. ಏನಾರ ಒಂದು ತಗೊಂಡು ಹೆಲ್ಪ್ ಮಾಡ್ರಿ. ಹೆಂಗ್ಯಾಕೆ ಮಾಡ್ತೀರಿ? ನಾನು ನೋಡಿ ಎರಡು ಬ್ಯಾಗ್ ಅದಾವು, ಹೋಗೋದು ಎರಡು ದಿನಕ್ಕೆ ಇಷ್ಟೆಲ್ಲ ರೆಡಿ ಆಗೇನಿ. ಹೋಗ್ಬರ್ತೀವಿ. ಇನ್ನ ಯಾವ ಇದನ್ನ ತಗೋ, ಯಾವ ಅಲ್ಲ ವೆಂಕಟೇಶ, ಅದನ್ನ ತಗೋ. ಪ್ಯಾರಲ್ ಅಂತ ಹಾಕೊಂಡ್ಬಿಡ. ಜರ್ನಿ ಮಾಡ್ಬೇಕಾದ್ರೆ ನಂಗೆ ಹುಳಿ ಹುಳಿ ತಿನ್ಬೇಕಂತ ಅನಿಸ್ತತಿ. ಜರ್ನಿ ಮಾಡ್ಬೇಕಾದ್ರ ವಾಂತಿ ಗಾಡಿ ಆಗಿ ಬರಂಗಿಲ್ಲ ಅಂತಾರ, ಹುಳಿ ತಿನ್ಬಾರ್ದ. ಇದೊಂದು ಫೋನ್ ತಗೋರಿ ವೆಂಕಟೇಶ್ ಅವ್ರಿ. ಆತ್ಮ ಎಲ್ಲ ಎಲ್ಲ ಇಲ್ಲೇ ಬಿಟ್ಟು ಹೊಂಟೇನಿ ಮತ್ತೆ.
ಹ್ಞೂ, ಇವೆಲ್ಲ ಅರಿವಿ ಪರಿವಿ ಹೋಗತ್ತೇವ.
ಹಾಂ.
ಖರ್ಚು ಇಟ್ಕೊಂಡಿಲ್ಲ ಹೋಗೊಂದು.
ಬಾಯ್ ನೀರು. ನಮ್ಮ ದೇವಿಯವರು ಮನೇಲಿರ್ತಾರ. ನಾವು ರಂಗೋಲಿ ಗಿಂಗೋಲಿ ಹಾಕಿ ಪೂಜೆ ಗೀಜೆ ಎಲ್ಲ ಮುಗಿಸಿ ಅಂದಾಜು.
ಹ್ಞೂ, ಕಸಾದ ಹೊಡೆದೇವ ಈ ಕಟ್ಟ.
ಹಾಂ, ಇಲ್ಲ.
ಹಾಂ, ಕಸ ಗುಡ್ಸಿರವ ಎಲ್ಲ ಮಾಡೇನಿ.
ಹ್ಞೂ.
ಪೂಜೆ ಐತಲ್ಲ ಸಂಜೆ ಮುಂದೆ ಏನ ಇದನ್ನು ಕದ ಹಾಕೋ.
ಹಾಂ.
ಚಪ್ಪಲ್ ಹಾಕೋತೀನಿ ನನ್ನ ಚಪ್ಪಲವ.
ಹ್ಞೂ.
ಇಲ್ಲ, ಡೆಕ್ಕೆ ಗಿಡದು.
ಹ್ಞೂ, ಅದು ಎಲ್ಲಾತು ಮತ್ತೆ.
ಶೂ ಹಾಕಲ್ಲ, ಚಪ್ಪಲ್ ಹಾಕೊಲೇವ.
ಹಾಂ, ನಿನಗೆ
ಶೂ ಹಾಕಲ್ಲ, ಚಪ್ಪಲ್ ಹಾಕಲ್ಲ ಅಂತ.
ಹ್ಞೂ, ಚಪ್ಪಲ್ ಗಾಂವ್ ಆಗೋದಿಲ್ಲ ನೋಡಮ್ಮಿ ಅವು.
ಕೋಳಿ ಹುಷಾರವ ಸಂಜೆ ಮುಂದೆ.
ಚರ್ಮದ್ದು ಹ್ಞೂ ಜಾರ್ ಬಿದ್ದೇ ಬಿಡ್ತೇನಿಲ್ಲ.
ಹಾಂ, ಏನು?
ಕೋಳಿ.
ಹಾಂ.
ಬಿಡು, ಮಾಡ್ಬೇಡ. ಯಾರಿಗೆ ಫೋನ್ ಹಚ್ಚಾಕತ್ತೀನಿ ಇವತ್ನಾಗ?
ಹತ್ತಿ.
ಇವತ್ನಾಗ ನಾ ನಿದ್ದೆ ನಿದ್ದೆ ಹಾಳು ಮಾಡಕ್ಕ
ಹಾ, ಎದ್ದಿರ್ತಾರ ಅವ್ರು.
ಕೊಡುವ ಇಲ್ಲಿ ಹಲ್ಲಿ ಪಲ್ಲಿ ನೋಡ್ತೀನಿ. ನಮ್ಮ ಕಾರ್ನಾಗ ಒಂದು ಹಲ್ಲಿತ್ತು ನೋಡ್ರಿ. ಅವ್ರು ಡ್ರೈವ್ ಮಾಡೋ ಮುಂದೆ ಹೋ ಹೋ ಅಂತೇಳಿ ಅವ್ರನ್ನ ಹೆದರ್ಸಿ ಮತ್ತೆ ಅದೇನೋ ಅಂತಾರಲ್ಲ ಹಂಗೆ ಹೋಗಿ ಬರ್ತೇವ್ರಿ ನಾವು. ಟಾಟಾ, ಬಾಯ್ ಬಾಯ್.
ॐ गणानां त्वा गणपतिगं हवामहे कविं कवीनामुपमश्र श्रीमहागणपतये नमः। प्रणो देवी सरस्वती वाजेभिर्वाजिनीवती धीनामवित्रियव सुगन्धिकलसत्कचा कुरुविन्दमणिश्रेणी कनत्कोटीरमण्डिता अष्टमी चन्द्रविभ्राजदलिकस्थलशोभिता मुखचन्द्रकलङ्काभमृगनाभिविशेषका वदनस्मरमाङ्गल्यगृहतोरणचिल्ली क्लुप्तकर्णपूरमनोहरा ताटङ्कयुगलीभूततपनोडु महाकामे स्वरूपिणी महाकावेशनय त्रिमूर्तिस्त्रिदशेश्वरी त्र्यक्षरी दिव्यगन्धाढ्या सिन्दूरतिलकाञ्चिता उमा शैलेन्द्रतनया
ಹೆಂಗೆ ಮಕ್ಕೊಂಡವ್ ನೋಡು. ಇಲ್ಲಿ ಎಷ್ಟು ಅದಾವು?
ಈ ಏರಿಯಾದವನು ಎಲ್ಲ ಇಲ್ಲೇ ಮಕ್ಕೋತಾವ.
गौरी गन्धर्वसेविता वीणी कुलोत्तीर्णा भगाराध्या माया मधुमती मही गणप्रिया स्वतन्त्रा सर्वतन्त्रेशी दक्षिणामूर्तिरूपिणी।
ಹ್ಞೂ.
ಸನಕಾದಿಸಮಾರಾಧ್ಯ ಭವರೋಗಘ್ನಿ ಭವಚಕ್ರಪ್ರವರ್ತಿನಿ ಛಂದಸ್ಸಾರಾ ಶಾಸ್ತ್ರ.
ಫೋನ್ ಹಚ್ಚಣ. ಹಾಂ, ಏನು ಹೇಳ್ತಾನ? ಮೇಸ್ ದನ ಮೇಸ್ ಅಲ್ಲೇ ಬಿಟ್ಕೊಂಡು ಫೋನ್ ನೋಡ್ತೀಯ, ಅಲ್ಲೇ ನೋಡ್ಕೋತ ಕೊಂಡ್ರು ದನ ಬಿಟ್ಕೊಂಡ. ಹಾಪ.
ಹಲೋ ಅಪ್ಪ.
ಅಲ್ವಾ?
ಎಲ್ಲಿ ಎಲ್ಲಿ ಈಗ?
ಯಲ್ಲಾಪುರ.
ಯಲ್ಲಾಪುರ.
ಹ್ಞೂ, ಅವಾಗ ಯಲ್ಲಾಪಗ ದನ ಮೇಸಾನ ಒಂದು ಎರಡು ದಿನ ಆಕಿ ಆಚಕಡೆ ಮನ್ಯಾಗ ಇರ್ತಾಳ.
ಹಾ ಹಾ.
ನಾವೀಗಲೇ ಚಹಾ ಕುಡಿಯಾಕಂತೇಳಿ ಕಾರ್ ತರಬಿದ್ವಿ. ಚಹಾ ಕುಡ್ದು ಮತ್ತು ಜರ್ನಿ ಕಂಟಿನ್ಯೂ ಆಕೈತಿ. ಅದು ರಾತ್ರಿ ಊಟ ಮಾಡಿ ಲೇಟಾಗಿ ಮಲ್ಕೊಂಡಿಲ್ಲ ನಿನ್ನೆ, ಸಿಕ್ಕಾಪಟ್ಟೆ ಸೀರೆ ಆರ್ಡರ್ ಇದ್ದು ಹನ್ನೆರಡು ಗಂಟೆ ಆತೇನೋ ಊಟ ಮಾಡೋದು ಲೇಟ್ ಆತ.
ಚಾ ಕೊಡ್ರಿ.
ಊಟ ಮಾಡಿದ್ದನ ಜೀರ್ಣ ಆಗಿಲ್ಲ. ಅದು ವಾಂತಿ ಬಂದಂಗೆ ವಾಂತಿ ಬಂದಂಗೆ ಆಗತೈತಿ.
ಬೆಲ್ಲದ ಚಾ ಐತ್ರಿ?
ಚಾ
ಬಿಸ್ಕಿಟ್ ಹಾಕೋತಿ.
ಬರೀ ಚಾ ಕುಡಿನಂತ. ಏ ನಮ್ಮ ನಮ್ಮ ಬ್ಲ್ಯಾಕಿ ಅಂತ ನಾನು ಇದಕ್ಕೆ ನಮ್ಮ ಬ್ಲ್ಯಾಕಿಗೆ ಐತೆ ಐತೆ ನೋಡ್ರಿ, ಅದು ಹೆಣ್ಣ ಇದೆ ನಮ್ಮ ಬ್ಲ್ಯಾಕಿಗೆ ಗಂಡು. ಶಾಣೆದಿದ್ದಂಗೆ ಐತದು. ಟಾಟಾ, ಬಾಯ್ ಬಾಯ್. ಟಾಟಾ.
ಬಂತು.
ಹಾಂ, ಈಗ ಹೋತ ಗಾಡಿ ಚಾಲು ಮಾಡಿದಿಲ್ಲ ಒಕ್ಕರ್. ನಮ್ಮ ಕಾರಿಗೆ ಎಣ್ಣೆ ಹಾಕಿಸ್ಕೊಂಡ ಹೋಗೋದು ನೋಡ್ರಿ ಮತ್ತೇನು.
ಕಡೆ ತಲೆ ಕೆಡಿಸ್ಕೋಬೇಡ, ಏನು ದೇವರು ಕೊಟ್ಟನ ಅದನ್ನು ಆನಂದದಿಂದ ಅನುಭವಿಸು. ಇದು ಜೀವನ್ಮುಕ್ತ ಅವಸ್ಥೆ. ಏನು ಪ್ರಿಂಟ್ ಮಾಡಿಸ್ಕೊಂಡು ಬಂದಿರ್ತಾರ ಎಲ್ಲರೂ ಹೋಗಿ ಪ್ರಿಂಟಿಂಗ್ ಪ್ರೆಸ್.
ನಾವೀಗ ಯಲ್ಲಾಪುರ ದಾಟ್ಕೊಂಡ ಬಂದೀವಿ ನೋಡಿ. ಎರ್ಕನ್ ಬೈಲ್ ಇದೆ, ಎರ್ಕನ್ ಬೈಲ.
ಏನ ಕಾಲ್ಗುಣದಾಗ ಐತೆ ಅಂದ್ರೆ ಏನಿದ್ರ ಅರ್ಥ?
ಹಾ,
ಆಕಿ ಕಾಲ್ಗುಣದಿಂದ ಮನಿ ಬಹಳ ಬೆಳೆ
ಈ ಕಡೆ ಅಂದ್ರೆ ನೇಚರ್ ಮಸ್ತ್ ರೀ.
ಕಾಲಾಗಿರೋದಿಲ್ಲ, ತಿಳ್ಕೊಂಡಿರ್ಬೇಕು.
ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಖುಷಿ ಆಕತ್ ನನಗಂತ. ನಂಗೆ ನೇಚರ್ ಅಂದ್ರೂ ಭಾಳ ಇಷ್ಟ.
ಎದಕ್ ಮನಿ ಬೆಳೆದೈತಿ ಅಂದ್ರ ಕಾಲ್ಗುಣ ಅಂತ ನಾವ್ ಹೇಳ್ತೀವಿ, ಹಂಗಿರುದಿಲ್ಲ. ಆಕಿಗೆ ಗೊತ್ತಿರ್ತೈತಿ ಗಂಡ ಎಷ್ಟ್ ಇನ್ಕಮ್ ಐತಿ, ಎಷ್ಟ್ ಖರ್ಚು ಮಾಡಿಸ್ಬೇಕು, ಎಷ್ಟ್ ಖರ್ಚು ಮಾಡಿದ್ರ ನಾವಿಬ್ರು ದುಃಖ ಇಲ್ಲಾರ್ದ ಬದುಕ್ತಿವಿ. ಕಡೆಯಿಂದ ಸಾಲ ಮಾಡಿಸಿಲ್ಲ. ನೀವು ನಿದ್ದೆ ಮಾಡು, ಅವ ಎದ್ದ ಅಡ್ಡಾಡ್ತಾನೆ.
ಬೆಳಗ್ಗೆ ಬೆಳಗ್ಗೆ ನಮ್ದು ಜರ್ನಿ ಶುರು ಆಗಿತ್ತೆಲ್ಲ, ಖುಷಿ ಮೂಡಲ್ಲ ಇತ್ತು. ನನಗೆ ಸ್ವಲ್ಪ ಖಾರ ಒಂದೊಂದು ಸಲ ಏನು ಪ್ರಾಬ್ಲಮ್ ಆಗಂಗಿಲ್ಲ, ಒಂದೊಂದು ಸಲ ಭಾಳ ಹಿಂಸೆ ಆಕಿರ್ತೈತಿ.
ನಿಮ್ಮ ಗ್ಲಾಸ್ ಬೇಕಾದ್ರೆ ಇಳಿಸ್ಕೋರಿ ನೀವು ಎಲ್ರು.
ಹಾಯ್ ಮಾಡ್ರಿ. ಮತ್ತ ಯಾರು ಬಂದಾರ ನೋಡ್ರಿ ಇಲ್ಲಿ, ರೇಖಾ ಅವರು ಸಿಕ್ಕರು ಮಧ್ಯ ದಾರಿಯಲ್ಲಿ ಕರ್ಕೊಂಡ್ ಬಂದೀವಿ.
ನೀನು ವಿಡಿಯೋ ಮಾಡು.
ಹಾ ರೀ, ಮಲ್ಕೊಂಡ್ರಿ ಅವ.
ಹಾ, ಮಲಗಿದಾನ.
ಟೈಮ್ ಆಗಿಲ್ಲ, ಒಂಬತ್ತು ಗಂಟೆಗೆ ಏಳು.
ಜರ್ನಿ ಮಾಡ್ಬೇಕಾದ್ರೆ
ಹೋದ್ ಮತ್ತೆ ಅಲ್ಲಿ ಹೋಗಿ ಅದನ್ನೆಲ್ಲ ಈಗ ತಗೊಂಡಿಟ್ಟು ಫುಲ್ ಲೆಫ್ಟಿಗೆ ಹೋಗ್ರಿ.
ಹಾಂ,
ಎಷ್ಟು ದೊಡ್ಡ ನಾವು ಬೈಕ್ ನೋಡಿದ್ವಿ ಅಲ್ಲಿ, ಎಷ್ಟು ದೊಡ್ಡದೈತಿ ಒಳಗೆಲ್ಲ.
ಸಿರ್ಸಿ ತಾಲೂಕು ಐತೇನ್ರಿ ಇದು?
ಹಾ, ಇದು ಜಿಲ್ಲೆ ಆಗೋದೈತಿ ಈಗ. ಇದು ಶೈಕ್ಷಣಿಕ ಜಿಲ್ಲೆ ಇದೆ ಈಗ, ಮುಂದೆ ಜಿಲ್ಲೆನೇ ಆಗೋದೈತಿ.
ಮೇಘನ ಇದು.
ಸ್ಟೇಟ್ ರೀ?
ಹಾ, ಸರಿ.
ಅಜ್ಜಾರ್ ಕರ್ಕೊಂಬಂದ್ರಲ್ರಿ ಅವತ್ತು.
ಅವ್ರ ದೇವಸ್ಥಾನಕ್ಕೂ ಬಂದಿದ್ರಾ?
ಹಾ, ದೇವಸ್ಥಾನಕ್ಕ ಬಂದ್ರಿ.
ಹಾಂ ರೀ, ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡ್ಕೊಂಡು ಪ್ರಸಾದ್ ತಗೊಂಡ್ ಪ್ರಸಾದ್ ತಗೊಂಡ್ ಹೋದ್ರಿ ಅವ್ರು ಅಲ್ಲಿ.
ಅವ್ರಿಗೆ ದರ್ಶನ ಮಾಡ್ಕೊಂಡ ಹೋದ್ರಿ. ಊರು ಹೋಗ್ಯಾರ ರೀ ಅವ್ರಿ.
ಹ್ಮ್.
ಮನೆಯಿಂದ ನಾನು ನಮ್ಮ ಮನೆಯವರು ಬಂದೀವಿ. ಇಲ್ಲಿ ಮದ್ ಮುಂದೆ ಮತ್ತು ನನ್ನ ಫ್ರೆಂಡ್ ನನ್ನ ಫ್ರೆಂಡ್ಸ್ ಮತ್ತು ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಅವರು ರೇಖಾ, ನೀವು ಆಲ್ಮೋಸ್ಟ್ ನೋಡಿರ್ಬೋದು. ಇಲ್ಲಿ ನಮ್ಮ ಮನೆಗೆ ಬಂದಿದ್ರೆ, ಬಂದು ಒಂದು ಎರಡು ಮೂರು ದಿನ ಆತಿ ಇದ್ರೆ. ಇನ್ನೊಬ್ಬರು ಮಂಗಳ ಅಂಥೇಳಿ, ಅವರವರು ಅಲ್ಲೇ ಪಕ್ಕ ಪಕ್ಕದ ಹಳ್ಳಿಯವರು. ಹಿಂಗೆ ವಿಡಿಯೋಸ್ ವಿಡಿಯೋ ಮೂಲಕ ಪರಿಚಯ ಆಗಿದ್ದು ನನಗೆ.
ನಾವೀಗ ಮಾರಿಕಾಂಬ ತಾಯಿ ದರ್ಶನ ಮಾಡಕಂತ ಹೇಳಿ ಬಂದೀವಿ. ಬರ್ರಿ ಹೋಗುಣಂತ, ಹೋಗಿ ದರ್ಶನ ಮಾಡ್ಕೊಂಡ್ ಬರೋಣಂತ. ಇವರು ನಮ್ಮ ಫ್ರೆಂಡ್ಸ್. ಅವಳು ಅವಳು ಗೊತ್ತ್ರಿ, ರೇಖಾ ಅಂತ್ರಿ ಎಲ್ಲರಿಗೂ ಗೊತ್ತ. ಹೋಗುಣ್ರಿ.
ದೇವಸ್ಥಾನ ಹತ್ರ ಕರ್ಕೊಂಡು ಹೋಗ್ರಿ.
ನಾನು ಬರಬೇಕಾದ್ರೆ ಡ್ರೆಸ್ಸನ್ನು ಹಾಕೊಂಬಂದೆ. ಜರ್ನಿ ಮಾಡಬೇಕಾದ್ರೆ ನಂಗೆ ಸ್ವಲ್ಪ ಸುಸ್ತತೆ ಆಗತ್ರ ಡ್ರೆಸ್ಸನ್ನು ಬೆಟರ್ ಅಂಥೇಳಿ ಇಲ್ಲಿ ಎಲ್ಲಾದರೂ ಮಧ್ಯದಾರಿಯಲ್ಲೇ ಡ್ರೆಸ್ ಚ ಸೀರೆ ಉಟ್ಕೊಂಡ್ರೆ ಆಯಿತು ಅಂಥೇಳಿ ನಾನು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಕಂಪಲ್ಸರಿ ಸೀರೆನ ನಾವು ವೇರ್ ಮಾಡೋದು. ಬಟ್ ನಮಗೆ ಟೈಮ್ ಸಿಗಲಿಲ್ಲ, ಜಿಟಿ ಜಿಟಿ ಮಳೆ ಒಂದು ಶುರುವಾಗಿತ್ತು. ಹೊಳ್ಳಿ ಈಗ ನಾವು ಈಗ ನಾವು ಸಿರ್ಸಿ ಮಾರಿಕಾಂಬ ದೇವಸ್ಥಾನಕ್ಕೆ ಅಮ್ಮನವರ ದರ್ಶನ ಮಾಡಕ್ಕಂಥೇಳಿ ಬಂದೀವಿ. ನಾನು ನನ್ನ ಫ್ರೆಂಡ್ಸ್ ಇಷ್ಟರು ಎಲ್ಲರೂ ಸೇರಿ ನಾವು ಹೋಗ್ಬೇಕಾದ್ರೆ ಇಲ್ಲೇ ಹಾದಿ ಇಲ್ಲೇ ಇಲ್ಲೇ ಹಾದ ಹೋಗ್ಬೇಕು ನಾವು ನೆಕ್ಸ್ಟ್ ಜರ್ನಿ ಕಂಟಿನ್ಯೂ ಮಾಡಬೇಕಾದ್ರೆ. ಅದಕ್ಕೋಸ್ಕರ ನಾವು ಇಲ್ಲಿ ಬಂದೀವಿ. ಮಂಗಳವಾರ ಅದಾರಲ್ಲ, ಅವ್ರಿಗೂ ಮದುವೆಯಾಗಿ ಹದಿನೆಂಟು ಅಥವಾ ಹದಿನಾರು ಹದಿನೇಳು ವರ್ಷಕ್ಕೆ ಈಗ ಪಾಪು ಎತ್ಕೊಂಡೇನಿಲ್ಲ, ಕೃಷ್ಣ ಪದ್ಮ ಅವನ ಹೆಸರು, ಅವನು ಹುಟ್ಟಿರೋದು. ಇಲ್ಲಿ ಅಮ್ಮನವ್ರಿಗೆ ಉಡಿ ತೊಗೊಂಡು ಬರ್ರಿ, ತೊಗೊಂಡು ಅಲ್ಲಿ ಇದನ್ನು ಮಾಡೋನು ಒಳ್ಳೇದಕ್ಕೈತಿ, ನಾನು ಇಲ್ಲೆಲ್ಲ ಮಾಡಿದ್ದೆ ಅಂಥೇಳಿ ಅಂತಂದ್ರೆ. ಹಾಗಾಗಿ
ನಾವು ಅದನ್ನು ಕಾಯಿ ತಗೊಂಡಲ್ಲೇ ಹರಕೆದು ಇದನ್ನು ಮಾಡಕ್ಕಂಥೇಳಿ ಹೋದಿವಿ. ನನ್ಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತೀರಿ. ಇಲ್ಲ ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಭಾಳಷ್ಟು ಸಜೆಷನ್ ಕೊಡ್ತೀರಿ, ಏನಾದರೂ ಒಂದು ಹಾಸ್ಪಿಟಲ್ದಾಗಲಿ ಒಂದು ದೇವಸ್ಥಾನದಲ್ಲಾಗಲಿ. ಖರೆ ನಾನು ಲಕ್ಕಿ ಅಂತ ಹೇಳ್ತೀನಿ ನಿಮ್ಮಂಥ ಸಬ್ಸ್ಕ್ರೈಬರ್ಸ್ ಸಿಕ್ಕಿರೋದಕ್ಕೆ. ನಾವೀಗ ಇಲ್ಲೇ ಹೋಗಿ ದರ್ಶನನ ಮಾಡ್ಕೊಂಬರ್ತೀವಿ. ಅಮ್ಮನವ್ರದ್ದು ನಿಮ್ಗೆಲ್ಲರಿಗೂ ಗೊತ್ತು. ದರ್ಶನ ಮಾಡ್ಕೊಂಬಂದು ಮಾಡ್ಕೊಂಬಂದಿಂದ ರೇಖಾಗಂದು ಸಿಕ್ಕಾಪಟ್ಟೆ ಫೋಟೋ ಕ್ರೇಜ ಅವಳಿಗೆ. ಭಾಳ ಅಂದ್ರೆ ಭಾಳ ಫೋಟೋ ಇಷ್ಟಪಡ್ತಾ ಫೋಟೋ ತೆಗೆಸ್ಕೋದಂತಂದ್ರೆ. ನಾವು ಹಿಂಗೆ ಎಲ್ಲಾದರೂ ಆಚೆ ಕಡೆ ಹೊರಗಡೆ ರೆಡಿಯಾಗಿ ಹೋದಾಗ ಫೋಟೋ ತೆಗೆಸ್ಕೋಬೇಕು. ನನಗೆ ಹೆಂಗಂತಂದ್ರೆ ಸೀರೆ ಒಂದು ಉಟ್ಕೊಂಡಿರ್ಕಿಲ್ಲ, ಒಂಥರ ಅನ್ಸಾಕತ್ತೈತೆ, ಅಯ್ಯೋ ಸೀರೆ ಉಟ್ಕೊಂಡಿಲ್ಲ, ಸೀರೆ ಉಟ್ಕೋಬೇಕಿತ್ತು ಅಂಥೇಳಿ.
ಇವಿಷನ್ ಕಿವಿ ತಗೋತಾರ, ಕೈ ಬಿಡ್ತಾರೆ.
ಹ್ಞೂ ಹಂಗೆ ಮ್ಯಾಲೆ ಮ್ಯಾಲೆ ಕಟ್ಟಿ.
ಸುಮ್ಮನೆ ನೋಡಿ ಗೆಟ್ ನೋಡಿ ಏನು ಎಷ್ಟು ಜನ ಬಾಳೆಹಣ್ಣು.
ಹ್ಞೂ ನಡ್ರಿ.
ಅರೆ, ನನ್ನ ಫೋನ್ ತೆಗೆದುಕೊಳ್ರಿ. ನಮ್ಮ ಫೋನ್ ಬ್ಯಾಗಲ್ಲೇ ಉಂಟು.
ಫೋನ್ ಕಡೆಕಿರ್ತೈತಿ.
ಇನ್ನೊಂದು ಇಪ್ಪತ್ತು
ಹೋದ್ರೆ ಎಲ್ಲಿ ಹೋಗ್ತು ನೋಡ್ದೆ, ಅದಕ್ಕಾಗಿ ಲೆಫ್ಟಿಗೆ ಹೋಗೋ ಹೋಳಿ.
ಲೆಫ್ಟಿಗೆ ಹೋಗು.
ಹಾ.
ನಾವೀಗ ಎಲ್ಲರೂ ದರ್ಶನ ಮಾಡ್ಕೊಂಡು ಬಂದೀವಿ.
ನಮ್ಮ ಊರಿಗೆ ಹೋಗೋ ದಾರಿ ಅದಲ್ರಿ.
ಹಾಂ.
ನೆಕ್ಸ್ಟ್ ಇನ್ನು ಯಾವ ದೇವಸ್ಥಾನಕ್ಕೆ ಹೋಗ್ತೇವೆ ಅಂತ ಹೇಳಿ ವಿಡಿಯೋ ಪೂರ್ತಿ ನೋಡ್ರಿ.
ಬಿದ್ದೋಗ್ತದೆ. ಹಾಂ, ಕೆಳಗೆ ಇಳಿಸ್ಬೇಕಾ, ಗಾಡಿ ಬೇಕಾ? ಹಾಂ, ಬಂದ ಬಂದ ಬಂದ. ಸಾಕು.
ಮಮೈವ ಗತಿಸ್ತ್ವಂ ಗತಿಸ್ತ್ವಂ ತ್ವಾ ಭವಾನಿ ಗತಿಸ್ತ್ವಂ ಗತಿಸ್ತ್ವಂ ತ್ವಮೇಕಾ ಭವಾನಿ ಭವಾದ್ಭಾವಪಾರೇ ಮಹಾದುಃಖಭೀರು ಪ್ರಪಾತಾ ಪ್ರಕಾಮಿ ಪ್ರಲೋಭಿ ಪ್ರಮತ್ತಃ ಕುಸಂಸಾರಪಾಶಾ ಪ್ರಬದ್ಧಃ ಸದಾಹಂ ಗತಿಸ್ತ್ವಂ ಗತಿಸ್ತ್ವಂ ತ್ವಮೇಕಾ ಭವಾನಿ ಗತಿಸ್ತ್ವಂ ಗತಿಸ್ತ್ವಂ ತ್ವಮೇಕಾ ಭವಾನಿ.
ಇದು ತೋರ್ಸು.
ನ ಜಾನಾಮಿ ದಾನಂ ನ ಚ ಧ್ಯಾನಯೋಗಂ ನ ಜಾನಾಮಿ ತಂತ್ರಂ ನ ಚ ಸ್ತೋತ್ರಮಂತ್ರಂ ನ ಜಾನಾಮಿ ಪೂಜಾಂ ನ ಸನ್ಯಾಸಯೋಗಂ ಗತಿಸ್ತ್ವಂ ಗತಿಸ್ತ್ವಂ ತ್ವಮೇಕಾ ಭವಾನಿ ಗತಿಸ್ತ್ವಂ ಗತಿಸ್ತ್ವಂ ತ್ವಮೇಕಾ ಭವಾನಿ. ನ ಜಾನಾಮಿ ಪುಣ್ಯಂ ಜಾನಾರ್ಥಂ ನ ಜಾನಾಮಿ ಮುಕ್ತಿಂ ಲಯಂ ವಾ ಕದಾಚಿತ್ ನ ಜಾನಾಮಿ ಭಕ್ತಿಂ ವ್ರತಂ ವಾಪಿ ಮಾತಾ ಗತಿಸ್ತ್ವಂ ಗತಿಸ್ತ್ವಂ ತ್ವಮೇಕಾ ಭವಾನಿ ಗತಿಸ್ತ್ವಂ ಗತಿಸ್ತ್ವಂ ತ್ವಮೇಕಾ ಭವಾನಿ.
ಐತೆ. ಅದು ದಮ ಇಟ್ಬಿಡ, ದಮ ಇಟ್ಬಿಡುವ.
ಕುಕರ್ಮೀಸು ಕುಕರ್ಮೀ ಕುಸಂಗೀ ಕುಬುದ್ಧಿ ಕುದಾಸಃ ಕುಲಾಚಾರಹೀನ ಕದಾಚಾರಲೀನಃ
ದಮ ಇಟ್ಬಿಡ.
ಕುದೃಷ್ಟಿ ಕುವಾಕ್ಯ ಪ್ರಬಂಧ ಸದಾಹಂ ಗತಿಸ್ತ್ವಂ ಗತಿಸ್ತ್ವಂ ತ್ವಮೇಕಾ ಭವಾನಿ ಗತಿಸ್ತ್ವಂ ಗತಿಸ್ತ್ವಂ ತ್ವಮೇಕಾ ಭವಾನಿ. ಪ್ರಜೇಶಂ ರಮೇಶಂ ಮಹೇಶಂ ಸುರೇಶಂ ದಿನೇಶಂ ನಿಧೀಶ್ವರಂ ವಾ ಕದಾಚಿತ್ ನ ಜಾನಾಮಿ ಚಾನ್ಯ ಸದಾಹಂ ಶರಣ್ಯೇ ಗತಿಸ್ತ್ವಂ ಗತಿಸ್ತ್ವಂ ತ್ವಮೇಕಾ ಭವಾನಿ ಗತಿಸ್ತ್ವಂ ಗತಿಸ್ತ್ವಂ ತ್ವಮೇಕಾ ಭವಾನಿ ಗತಿಸ್ತ್ವಂ ಗತಿಸ್ತ್ವಂ ತ್ವಮೇಕಾ ಭವಾನಿ.
ಕ್ಲಾಪ್ಸ್ ಹೊಡಿ.
ನೋಡು, ನಾ ಅಮ್ಮನವ್ರಿಗೆ ಹೋಗ್ತಿದ್ದೇವಲ್ಲ, ಅದಕ್ಕಾಗಿ ಅಮ್ಮನವ್ರ ಬಸ್.